ಪ್ರತಿ ವರ್ಷವೂ ಜೋಯಿಡಾ ತಾಲೂಕಿನ ಶ್ರೀ ಕ್ಷೇತ್ರ ಉಳವಿಯಲ್ಲಿ ಶ್ರೀ ಚನ್ನಬಸವೇಶ್ವರ ದೇವರ ಜಾತ್ರಾ ಮಹೋತ್ಸವವು ಫೆಬ್ರವರಿ 7ರಿಂದ 18ರವರೆಗೆ ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ಜರುಗುತ್ತಿದೆ. ಶ್ರೀ ಕ್ಷೇತ್ರ ಉಳವಿಯ ವಿಶೇಷತೆ ಎಂದರೆ ರಾಜ್ಯದ ಮೂಲೆ ಮೂಲೆಗಳಿಂದ ಭಕ್ತರ ದಂಡೆ ಹರಿದು ಬರುತ್ತದೆ. ಅದರಲ್ಲೂ ಉತ್ತರ ಕರ್ನಾಟಕದ ಭಕ್ತರ ಸಂಖ್ಯೆ ಹೆಚ್ಚಿದ್ದು ನೂರಾರು ಕಿಲೋಮೀಟರ್ ಕಾಲ್ನಡಿಗೆಯಲ್ಲೇ ನಡೆದು ಉಳವಿ ತಲುಪಿ ಶ್ರೀ ಚನ್ನಬಸವೇಶ್ವರ ದೇವರ ದರ್ಶನವನ್ನ ಪಡೆದು ಪುನೀತರಾಗುತ್ತಾರೆ. ಕಾಲ್ನಡಿಗೆಯಲ್ಲಿ ಬರುವ ಭಕ್ತರು ಯಲ್ಲಾಪುರ ಪಟ್ಟಣದ ಹೊರವಲಯದ ಬೀಸಗೋಡು ತಿರುವಿನಿಂದ ಸಾತೋಡಿ ಮಾರ್ಗವಾಗಿ ನಡೆದು ಶಿವಪುರದ ತೂಗು ಸೇತುವೆ ದಾಟಿ ಉಳವಿಯನ್ನ ತಲುಪುತ್ತಾರೆ. ಸಾಗುವ ಮಾರ್ಗ ಮಧ್ಯೆ ತಾವೇ ತಂದ ಆಹಾರವನ್ನ ಸೇವಿಸುವುದು ಅಥವಾ ಗುಂಪು ಗುಂಪಾಗಿ ಬರುವ ಭಕ್ತರ ತಂಡ ಅಡುಗೆ ತಯಾರಿಸಿ ತಾವೇ ಉಂಡು ಇತರೆ ಭಕ್ತರಿಗೂ ಅನ್ನದಾಸೋಹವನ್ನ ನೆರವೇರಿಸುತ್ತಾರೆ. ಅನಾದಿ ಕಾಲದಿಂದಲೂ ಈ ಪದ್ಧತಿ ಜಾರಿಯಲ್ಲಿದ್ದು ಕಾಲ ಬದಲಾದರೂ ಸಂಪ್ರದಾಯಕ್ಕೆ ಚ್ಯುತಿ ಬಾರದೆ ಪದ್ಧತಿಯನ್ನ ಅನುಸರಿಸಿಕೊಂಡು ಹೋಗುತ್ತಿರುವ ಭಕ್ತರ ನಂಬಿಕೆ ಮತ್ತು ಉಳವಿ ಶ್ರೀ ಕ್ಷೇತ್ರದ ಮೇಲಿನ ಭಕ್ತಿಗೆ ಪಾರವೇ ಇಲ್ಲವಾಗಿದೆ. ಶಿಗ್ಗಾವಿ, ಹುಬ್ಬಳ್ಳಿ, ಬಾಗಲಕೋಟೆ, ಸವಣೂರು, ಕಲಘಟಗಿ, ಹಾವೇರಿ, ಮುಂಡಗೋಡ, ಬೈಲಹೊಂಗಲ ಇನ್ನಿತರ ಭಾಗಗಳಿಂದ ಬರುವ ಭಕ್ತರಲ್ಲಿ ಮಹಿಳೆಯರು ಮತ್ತು ಮಕ್ಕಳು, ಯುವಕರು ಉತ್ಸಾಹದಿಂದ ದೇವರ ನಾಮ ಹಾಡುತ್ತಾ ಜೈಘೋಷವನ್ನ ಕೂಗುತ್ತಾ ಚನ್ನಬಸವೇಶ್ವರನನ್ನ ಕಾಣಲು ತದೇಕ ಚಿತ್ತದಿಂದ ಸಾಗುತ್ತಾರೆ. ಕೋವಿಡ್ ಮಾರ್ಗಸೂಚನೆಯ ಪಾಲನೆಯ ಹಿನ್ನೆಲೆಯಲ್ಲಿ ಮುಂದೂಡಲಾಗಿದ್ದ ತಾಲೂಕಿನ ಪ್ರಸಿದ್ಧ ಶ್ರೀ ಶಾರದಾ ಹೊಳೆ ಹಳೆಕೋಟೆ ಶ್ರೀ ಹನುಮಂತ ದೇವರ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮವು ಏಪ್ರಿಲ್ 13ರಿಂದ 19ರವರೆಗೆ ವಿದ್ಯುಕ್ತವಾಗಿ ನೆರವೇರಲಿದೆ ಎಂದು ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷ ಸುಬ್ರಾಯ್ ನಾಯ್ಕ್ ಹೇಳಿದ್ದಾರೆ. ಈ ಕುರಿತು ದೇವಾಲಯದ ಸಭಾಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು. ಶ್ರೀ ದೇವರ ಪ್ರತಿಷ್ಠಾಪನಾ ಕಾರ್ಯವನ್ನ ಫೆಬ್ರವರಿ 8ರಿಂದ 14ರವರೆಗೆ ನಡೆಸಲು ತೀರ್ಮಾನಿಸಿ ಸಿದ್ಧತೆಯನ್ನ ಕೈಗೊಳ್ಳಲಾಗಿತ್ತು. ಆದರೆ ಸರ್ಕಾರ ಹೊರಡಿಸಿದ ಮಾರ್ಗಸೂಚಿಯ ಕಾರಣ ಕಾರ್ಯಕ್ರಮವನ್ನ ಮುಂದೂಡುವುದು ಅನಿವಾರ್ಯವಾಯಿತು. ಇದೀಗ ತಂತ್ರಿಗಳ ನಿರ್ದೇಶನದ ಪ್ರಕಾರ 3 ಹಾಗೂ 4 ದಿನಾಂಕಗಳನ್ನು ಆಯ್ಕೆ ಮಾಡಿಕೊಂಡು ಅಂತಿಮವಾಗಿ ಶ್ರೀ ಗುರುಗಳ ಹಾಗೂ ದೇವರ ಆಶೀರ್ವಾದದಂತೆ ಏಪ್ರಿಲ್ 15ರಂದು ಮಿಥುನ ಲಗ್ನ ಮುಹೂರ್ತದಲ್ಲಿ ಶ್ರೀ ದೇವರ ಪ್ರತಿಷ್ಠಾನ ಕಾರ್ಯಕ್ರಮವನ್ನು ನಡೆಸಲು ನಿಶ್ಚಯಿಸಲಾಗಿದೆ. ಉಳಿದಂತೆ ಶ್ರೀ ದೇವರ ಕಾರ್ಯಕ್ಕೆ ಆಗಮಿಸುವ ಗಣ್ಯರು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಗ್ಗೆ ಇನ್ನಷ್ಟೇ ನಿರ್ಧರಿಸಬೇಕಾಗಿದ್ದು ಮುಂದಿನ ಒಂದು ತಿಂಗಳ ಒಳಗೆ ಸಾರ್ವಜನಿಕರಿಗೆ ಮಾಹಿತಿಯನ್ನ ನೀಡುತ್ತೇವೆ. ಏಪ್ರಿಲ್ ಮಾಸದಲ್ಲಿ ಕೆಲವೊಂದು ಮದುವೆ ಕಾರ್ಯಕ್ರಮಗಳು ನಿಗದಿಯಾಗಿದ್ದು ಸಾರ್ವಜನಿಕರು ತಮ್ಮ ವೈಯಕ್ತಿಕ ಕೆಲಸ ಕಾರ್ಯಗಳಿಗೆ ಹೊಂದಾಣಿಕೆ ಮಾಡಿಕೊಂಡು ದೇವಸ್ಥಾನದ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಎಂದು ವಿನಂತಿಸಿಕೊಂಡರು.
ಫೆಬ್ರವರಿ 8ರಿಂದ 14ರವರೆಗೆ ನಮ್ಮ ಕಾರ್ಯಕ್ರಮ ನಡೀಬೇಕಿತ್ತು. ಕೊರೋನಾದ ಮೂರನೇ ಅಲೆಯ ಪ್ರಯುಕ್ತ ಸರ್ಕಾರದ ಒಂದು ನಿಯಮವನ್ನು ಕಟ್ಟುನಿಟ್ಟಿನ ನಿಯಮ ಮಾಡಿದ್ರಿಂದ ನಾವು ಅದನ್ನು ಮುಂದೂಡಲೇಬೇಕಾಯಿತು. ಆ ಒಂದು ಮುಂದೂಡಿದ ದಿನಾಂಕವನ್ನು ನಾವು ನಮ್ಮ ತಂತ್ರಿಗಳ ಮೂಲಕ 4 ದಿನಾಂಕವನ್ನು ನಿಗದಿಪಡಿಸಿ ಅದನ್ನು ನಮ್ಮ ಗುರುಗಳ ಅಭಯವನ್ನು ಪಡೆದುಕೊಂಡು ಹಾಗೂ ದೇವರ ಅಭಯದ ಪ್ರಕಾರ ಏಪ್ರಿಲ್ 15, 2022ಕ್ಕೆ ನಮ್ಮ ದೇವರ ಅಭಯ ಆಗಿದೆ. ಆ ದಿವಸ ಪ್ರತಿಷ್ಠಾಪನೆ ಮುಹೂರ್ತವನ್ನು ಮಾಡ್ತಾ ಇದ್ವಿ. ಅಂದ್ರೆ ಏಪ್ರಿಲ್ 13ರಿಂದ 19ರವರೆಗೆ ನಮ್ಮ ಈ 7 ದಿವಸದ ಕಾರ್ಯಕ್ರಮ ನಡೀತಾ ಇದೆ. ಹಿಂದೆ ನಾವು ಫಿಕ್ಸ್ ಮಾಡಿದ ಪ್ರಕಾರನೇ ಆ ಕಾರ್ಯಕ್ರಮ ಇದೆ. ಏಪ್ರಿಲ್ 15, 11 ಗಂಟೆ 10 ನಿಮಿಷಕ್ಕೆ ಮಿಥುನ ಲಗ್ನದಲ್ಲಿ ನೂತನ ಶಿಲಾಮಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಿದ್ದೇವೆ.
ದೇವಸ್ಥಾನದ ಮೊಕ್ತೇಸರ್ ಸುಬ್ರಾಯ ನಾಯ್ಕ್ ತೆರ್ನಮಕ್ಕಿ, ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ ಕೃಷ್ಣ ನಾಯ್ಕ್, ಜೆಜೆ ನಾಯ್ಕ್, ವೆಂಕಟೇಶ್ ನಾಯ್ಕ್ ಶಿರಾಲಿ, ಗೌರೀಶ್ ನಾಯ್ಕ್, ಮಂಜುನಾಥ್ ನಾಯ್ಕ್ ಬೈಲೂರು ಮೊದಲಾದವರು ಉಪಸ್ಥಿತರಿದ್ದರು. ಹಳೆ ದಾಂಡೇಲಿಯಲ್ಲಿ ಹಲವಾರು ವರ್ಷಗಳಿಂದ ಇಲ್ಲಿ ವಾಸವಿರುವ ಸಾಕಷ್ಟು ಜನರಿಗೆ ಅವರ ನಿವೇಶನಗಳ ಹಕ್ಕುಪತ್ರವೇ ಇನ್ನೂ ದೊರೆತಿಲ್ಲ. ಇದರಿಂದ ಹಲವು ಸಮಸ್ಯೆಗಳಾಗುತ್ತಿದ್ದು, ತಕ್ಷಣ ಇಲ್ಲಿಯ ರಹವಾಸಿಗಳಿಗೆ ಹಕ್ಕುಪತ್ರವನ್ನ ನೀಡಲು ಅವಶ್ಯ ಕ್ರಮವನ್ನ ಕೈಗೊಳ್ಳುವಂತೆ ಈ ಭಾಗದ ನಾಗರಿಕರು ಹಾಗೂ ಅಂಬೇಡ್ಕರ್ ಸೇನೆಯ ಮತ್ತು ಆದಿಜಾಂಬವಂತ ಸಂಘಟನೆಯವರು ಶಾಸಕ RV Deshpande ಬಳಿ ಮನವಿಯನ್ನ ಮಾಡಿದ್ದಾರೆ. ಹಳೆ ದಾಂಡೇಲಿಯಲ್ಲಿ ವಾಸಿಸುತ್ತಿರುವ ಜನರು ತಮ್ಮ ಮನೆಯ ಟ್ಯಾಕ್ಸ್ ಅನ್ನ ನಗರಸಭೆಗೆ ಭರಣ ಮಾಡುತ್ತಾ ಬಂದಿದ್ದಾರೆ. ಆದರೆ 1962ರಲ್ಲಿ ಡಿಫಾರೆಸ್ಟ್ ಎಂದು ಡಿಕ್ಲೇರ್ ಆಗಿದೆ. ಆದರೂ ಕೂಡ ಸರ್ಕಾರದಿಂದ ಹಕ್ಕುಪತ್ರವಾಗಲಿ, ವಾಸವಿದ್ದವರ ಹೆಸರಿನಲ್ಲಿ ಭೂಮಿಯಾಗಲಿ ಆಗಿಲ್ಲ. ನಗರಸಭೆಯಿಂದ ಉತ್ತರ ಕೂಡ ಸಿಗುತ್ತಿಲ್ಲ. ಹಾಗಾಗಿ ನೀಡಲು ಕ್ರಮ ವಹಿಸಬೇಕು. ದೇಶಪಾಂಡೆ ನಗರ ಮತ್ತು ಪಾಟೀಲ ನಗರದ ನಿವಾಸಿಗಳು ಆರ್ಥಿಕವಾಗಿ ಬಡವರಾಗಿದ್ದಾರೆ. ಕೂಲಿ ಕಾರ್ಮಿಕರನ್ನ ಹೆಚ್ಚಾಗಿ ಹೊಂದಿರುವ ಪ್ರದೇಶವಾಗಿರುವುದರಿಂದ ಇದನ್ನ ಸ್ಲಂ ಬೋರ್ಡಿಗೆ ಸೇರಿಸಬೇಕು. ಹಳೆ ದಾಂಡೇಲಿಯ ವಾರ್ಡ್ ನಂಬರ್ 31ರಲ್ಲಿ ವಾಸಿಸುತ್ತಿರುವ ಜನರಿಗೆ ಸರ್ಕಾರದಿಂದ ಆಗುವ ಕೆಲಸಗಳಿಗೆ ಜೊಯ್ಡಾ ತಹಶೀಲ್ದಾರ್ ಕಚೇರಿಗೆ ಹೋಗಬೇಕಾಗುತ್ತದೆ. ಬೈಲಪಾರ ಮತ್ತು ಐಪಿಎಂನಲ್ಲಿರುವ ಜನರಿಗೆ ಅನುಕೂಲವಾಗುವಂತೆ ದಾಂಡೇಲಿಯ ತಹಶೀಲ್ದಾರ್ ಕೆಲಸಗಳಾಗುವ ಹಾಗೆ ಮಾಡಬೇಕು. ಮೊಸಳೆ ಬಾಯಿಗೆ ಬಲಿಯಾದ ಪಟೇಲ ನಗರದ ಅರ್ಷದ್ ಖಾನ್ ರಾಯಚೂರ್ಕರ್ ಕುಟುಂಬಕ್ಕೆ 20 ಲಕ್ಷ ರೂಪಾಯಿ ಪರಿಹಾರಧನ ನೀಡುವಂತಾಗಬೇಕು. ಅವರ ಕುಟುಂಬದ ಸದಸ್ಯರೊಬ್ಬರಿಗೆ ಅರಣ್ಯ ಇಲಾಖೆಯಲ್ಲಿ ಉದ್ಯೋಗ ದೊರಕಿಸಿಕೊಡಬೇಕು. ಕಾಳಿ ನದಿಯ ಮೊಸಳೆ ಪಾರ್ಕ್ನಿಂದ ಕೆಳಗೆ ಮತ್ತು ಮೇಲೆ ನದಿಯ ಒಳಗಡೆಯಿಂದ ತಂತಿ ಬೇಲಿಯನ್ನ ಹಾಕಬೇಕು. ಹಳೆ ದಾಂಡೇಲಿಯ ಉದ್ಯಾನವನದಲ್ಲಿ ಹಳೆ ದಾಂಡೇಲಿಯ ನಿವಾಸಿಗಳಿಗೆ ಉದ್ಯೋಗವನ್ನ ಒದಗಿಸಿಕೊಡಬೇಕು ಎಂಬ ಅನೇಕ ಬೇಡಿಕೆಯುಳ್ಳ ಮನವಿಯನ್ನ ನೀಡಿದ್ರು. ಮನವಿ ಸ್ವೀಕರಿಸಿದ ಶಾಸಕ RV ದೇಶಪಾಂಡೆಯವರು ಈ ಬಗ್ಗೆ ಪರಿಶೀಲಿಸಿ ಅಗತ್ಯ ಕ್ರಮವನ್ನ ಕೈಗೊಳ್ಳುವುದಾಗಿ ಭರವಸೆಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಸೇನೆಯ ರಾಜ್ಯ ಉಪಾಧ್ಯಕ್ಷ ಹಾಗೂ ಆದಿಜಾಂಬವಂತ ಸಂಘಟನೆಯ ಸಂಸ್ಥಾಪಕ ಚಂದ್ರಕಾಂತ್ ನಡಿಗೇರ, ಪ್ರಮುಖರಾದ ಅನಿಲ್ ಕಾಂಬಳೆ, ಸುರೇಶ್ ಕೇದಾರಿ, ದ್ಯಾಮಣ್ಣ ಹರಿಜ, ಮುಸ್ತಾನ್ ಸಾಬ್ಜಿ, ರವಿ ಸಣ್ಣತಮ್ಮನವರ ಮುಂತಾದವರಿದ್ದರು.
ಶ್ರೀ ಗಣೇಶ್ ಬೋರ್ವೆಲ್ಸ್ ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ 6.5 ಇಂಚಿನ ಮತ್ತು 4.5, 5, 6.5 ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿಕೊಡಲಾಗುವುದು.
ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು ಭಟ್ಕಳ.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.